Sri Ambha Bhavani Jyothishya ಕೇಂದ್ರ, ಪ್ರಧಾನ ತಾಂತ್ರಿಕರು ಶ್ರೀ ನರಸಿಂಹಮೂರ್ತಿ ಗುರೂಜಿ. ನಿಮ್ಮ ಸಮಸ್ಯೆಗಳಾದ ವಿವಾಹ ವಿಳಂಬ, ಹಣಕಾಸಿನ ವಿಚಾರ, ವ್ಯಾಪಾರ ಅಭಿವೃದ್ಧಿಯಾಗಲು, ದಂಪತಿಗಳ ಸಮಸ್ಯೆ, ಪ್ರೀತಿಯಲ್ಲಿ ನಂಬಿ ಮೋಸ ಹೋದಲ್ಲಿ, ಮಕ್ಕಳು ಹಿರಿಯರ ಮಾತು ಕೇಳಲು, ಬಯಸಿದ ವ್ಯಕ್ತಿ ನಿಮ್ಮಂತೆ ಆಗಲು, ಸಂತಾನ ಸಮಸ್ಯೆ, ಶತ್ರುಕಾಟ, ಸಾಲಬಾಧೆ, ಪತಿ ಪರಸ್ತ್ರೀಯ ವಶದಲ್ಲಿದ್ದರೆ, ಕುಟುಂಬ ಕಲಹ, ಕೋರ್ಟ್ ಕೇಸ್, ಭೂಮಿ ವಿಚಾರ, ವಶೀಕರಣ, ಯಾವುದೇ ರೀತಿಯ ಸಮಸ್ಯೆ ಇದ್ದಲ್ಲಿ ಯಾರ ಬಳಿಯೂ ಹೇಳಿಕೊಳ್ಳಲಾಗದ ಗುಪ್ತ ಸಮಸ್ಯೆಗಳಿಗೆ ಶೀಘ್ರ ಮತ್ತು ಶಾಶ್ವತ ಪರಿಹಾರ ಮಾಡಲಾಗುತ್ತದೆ. ನಿಮ್ಮ ಸಮಸ್ಯೆಗಳನ್ನು ಗೌಪ್ಯವಾಗಿಡಲಾಗುತ್ತದೆ. ಎಷ್ಟೇ ಜ್ಯೋತಿಷರಲ್ಲಿ ಕೇಳಿ ನಿರಾಶರಾಗಿದ್ದಲ್ಲಿ ಇವರನ್ನೊಮ್ಮೆ ಸಂಪರ್ಕಿಸಿ. ನಿಮ್ಮ ಜಾತಕ, ಮುಖಚಹರೆ, ಹಸ್ತಮುದ್ರಿಕ, ನಿಮ್ಮೆಲ್ಲ ಕಠಿಣ ಸಮಸ್ಯೆಗಳಿಗೆ ಪರಿಹಾರವನ್ನು ತಿಳಿಸಲಾಗುತ್ತದೆ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡಲಾಗುವುದು. ಕೂಡಲೇ ಕರೆ ಮಾಡಿ ಶ್ರೀ ನರಸಿಂಹಮೂರ್ತಿ ಗುರೂಜಿ. ದೂರವಾಣಿ ಸಂಖ್ಯೆ 8880440730.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಈ ಮಂತ್ರ ತಂತ್ರಗಳ ಸಹಾಯದಿಂದ ನೀವು ಭಯಭೀತರಾಗಿದ್ದರೆ, ನಿಮ್ಮ ಮೇಲೆ ಯಾವುದಾದರೂ ಕೆಟ್ಟ ಪ್ರಯೋಗಗಳನ್ನು ಪ್ರಯೋಗಿಸಿದ್ದಾರೆ ಎಂಬ ಅನುಮಾನಗಳಿದ್ದರೆ, ಎಂತಹ ದುಷ್ಟಶಕ್ತಿಗಳಾಗಿರಬಹುದು, ಮಾಟ ಮಂತ್ರ ಪ್ರಯೋಗಿಸಿದ್ದರೂ ಸಹ ಆ ಪ್ರಯೋಗವನ್ನು ಮಾಡಿಸಿರತಕ್ಕಂತಹ ವ್ಯಕ್ತಿಗಳಿಗೆ ತಿರುಗೇಟು ಕೊಡುವಂತಹ, ಅಂದರೆ ಆ ಒಂದು ಪ್ರಯೋಗ ಪ್ರಯತ್ನ ಮಾಡಿಸಿದ ವ್ಯಕ್ತಿಗೆ ರಿವರ್ಸ್ ಹೊಡೆಯುವಂತಹ ತಂತ್ರವಿಧಾನವನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಈ ಅದ್ಭುತವಾದಂತಹ ಪ್ರಯೋಗವನ್ನು ಪ್ರಯತ್ನ ಮಾಡಿ ದುಷ್ಟಶಕ್ತಿಗಳು ಮಾಟ ಮಂತ್ರದಿಂದ ಹೊರಬರಬಹುದು. ಮಾಡಿಸಿರುವವರಿಗೆ ರಿವರ್ಸ್ ತಾಕುವಂತೆ ಮಾಡುವಂತಹ ಒಂದು ಶಕ್ತಿಶಾಲಿ ಮಂತ್ರ ಮತ್ತು ತಂತ್ರ ಉಪಾಯವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನನ್ನ ಅನೇಕ ವೀಕ್ಷಕರು ಈ ರೀತಿಯ ಸಮಸ್ಯೆಗಳನ್ನು ಹೇಳಿಕೊಂಡಿದ್ದಾರೆ. ನಮ್ಮ ಮೇಲೆ ಯಾವುದೋ ಪ್ರಯೋಗಗಳು ಮಾಡಿದ್ದಾರೆ, ಮಾಟ ಮಂತ್ರ ಪ್ರಯೋಗಿಸಲಾಗಿದೆ, ಇದರಿಂದ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸಾಕಷ್ಟು ಸಮಸ್ಯೆಗಳಲ್ಲಿದ್ದೇವೆ, ಪರಿಹಾರವನ್ನು ತಿಳಿಸ್ಕೊಡಿ ಗುರುಗಳೆಂದು ಅನೇಕರು ವಿಚಾರಣೆ ಮಾಡಿರುತ್ತಾರೆ. ಹಾಗಾಗಿ ಈ ತಂತ್ರವನ್ನು ಪ್ರಯೋಗಿಸಿ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳೋದು ಹೇಗೆ ಎಂಬುದನ್ನು ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ನಿಮ್ಮಲ್ಲಿ ನಮ್ಮ ಮನವಿ ಎಂದರೆ ವಿಡಿಯೋವನ್ನು ಈ ಕೂಡಲೇ ಲೈಕ್ ಮಾಡಿ. ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಲೈಕ್ ಮಾಡುವುದರಿಂದ ಈ ವಿಡಿಯೋ ಹೆಚ್ಚಿನ ಜನಗಳಿಗೆ ತಲುಪಲು ಅವಕಾಶವಿರ್ತದೆ. ವಿಡಿಯೋ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಹೊಸದಾಗಿ ನನ್ನ ಚಾನಲ್ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಆ್ಯಕ್ಟಿವೇಟ್ ಮಾಡಿಕೊಳ್ಳಿ. ಇಂದಿನ ಈ ಉಪಾಯವನ್ನು ಮಂಗಳವಾರ ಅಥವಾ ಭಾನುವಾರದಂದು ಈ ಒಂದು ತಂತ್ರವನ್ನು ಪ್ರಯತ್ನ ಪಡಬಹುದು. ಈ ತಂತ್ರವನ್ನು ಸಂಜೆ ಸೂರ್ಯಾಸ್ತವಾದ ನಂತರ ನೀವು ಇರುವಂತಹ ನಿಮ್ಮ ಮನೆಯಲ್ಲೇ ಪ್ರಯತ್ನ ಮಾಡಬಹುದು. ತಂತ್ರವನ್ನು ಪ್ರಯತ್ನಿಸುವಾಗ ಶುಭ್ರವಾಗಿ ತಲೆ ಸ್ನಾನ ಮಾಡಿ ನಂತರ ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸಿ ಪೂರ್ವ ದಿಕ್ಕಿನ ಕಡೆ ಮುಖ ಮಾಡಿ ಕುಳಿತುಕೊಳ್ಬೇಕು. ಈ ತಂತ್ರಕ್ಕೆ ದೇಹಶುದ್ಧಿ ಮತ್ತು ಮನಃಶುದ್ಧಿ ತುಂಬ ಅವಶ್ಯಕವಾಗಿರ್ತದೆ. ಆದ್ದರಿಂದ ತಲೆ ಸ್ನಾನ ಮತ್ತು ಬಿಳಿ ಬಣ್ಣದ ವಸ್ತ್ರಗಳನ್ನುಟ್ಟು ಈ ತಂತ್ರವನ್ನು ಪ್ರಯತ್ನಿಸಬೇಕಾಗುತ್ತದೆ. ಸ್ತ್ರೀಯರು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡುತ್ತಿದ್ದಲ್ಲಿ ನೀವು ತೊಡುವಂತಹ ಉಡುಗೆಗಳಲ್ಲಿ ಅಂದರೆ ವಸ್ತ್ರಗಳಲ್ಲಿ ಯಾವುದಾದರೂ ಒಂದು ವಸ್ತ್ರವಾದರೂ ಬಿಳಿಯ ಬಣ್ಣದಿಂದಿರುವಂತೆ ನೋಡಿಕೊಳ್ಳಿ. ಪೂರ್ವ ದಿಕ್ಕಿನ ಕಡೆ ಮುಖ ಮಾಡಿ ಕುಳಿತು ನಿಮ್ಮ ಮುಂದೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಮಟ್ಟಿಗೆ ಹಾಲನ್ನು ತೆಗೆದುಕೊಳ್ಳಿ. ಈ ಪಾತ್ರೆಯಲ್ಲಿ ಹಾಲನ್ನು ತುಂಬಿಕೊಳ್ಳಬೇಕು. ಮುಖ್ಯವಾದ ವಿಚಾರ ಎಂದರೆ ಈ ತಂತ್ರಕ್ಕೆ ಮನೆಯಲ್ಲಿ ಬಳಸಿರ್ತಕ್ಕಂತಹ ಪಾತ್ರೆಯನ್ನು ಈ ತಂತ್ರಕ್ಕೆ ಬಳಸಬಾರ್ದು. ಹೊಸದಾದ ಪಾತ್ರೆಯನ್ನು ಈ ತಂತ್ರಕ್ಕೆ ಬಳಸಬೇಕಾಗಿರ್ತದೆ. ಸ್ಟೀಲು, ಅಲ್ಯೂಮಿನಿಯಮ್ಮು, ತಾಮ್ರದ್ದು ಯಾವುದೇ ಪಾತ್ರೆಯನ್ನಾದರೂ ಸಹ ಬಳಸಬಹುದು. ಆದರೆ ಈ ಪಾತ್ರೆ ಹೊಸದಾಗಿ ತೆಗೆದುಕೊಂಡು ಬಂದಿರಬೇಕು. ಅಥವಾ ಮನೆಯಲ್ಲೇ ಇದ್ದರೂ ಯಾವುದಕ್ಕೂ ಇದು ಪಾತ್ರೆಯನ್ನು ಬಳಸಿಲ್ಲ ಅನ್ನೋದಾದರೆ ನೀವು ಆ ಪಾತ್ರೆಯನ್ನು ಸಹ ಬಳಸಬಹುದು. ಪಾತ್ರೆಯಲ್ಲಿ ಹಾಲನ್ನು ತುಂಬಿಕೊಂಡ ನಂತರ ವೀಕ್ಷಕರೇ, 3 ಮೊಟ್ಟೆಗಳನ್ನು ತೆಗೆದುಕೊಳ್ಬೇಕು. ಈಗ ಈ 3 ಮೊಟ್ಟೆಗಳಲ್ಲಿ ಒಂದನ್ನು ನಿಮ್ಮ ಬಲಗೈಯಲ್ಲಿ ಹಿಡಿದು 11 ಬಾರಿ ನಾನು ತಿಳಿಸುವಂತಹ ಮಂತ್ರವನ್ನು ಜಪಿಸಬೇಕಾಗಿರ್ತದೆ. ಈ ತಂತ್ರಕ್ಕೆ ಸಂಬಂಧಿಸಿದಂತಹ ಮಂತ್ರ ಹ್ರೀಂ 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 ಸಬಲೆ ಹಲಿಬಲೆ ಕ್ಲೀಂ ಕೂಷ್ಮಾಂಡ ಹ್ರೀಂ ಕ್ಲೀಂ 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 ಫಟ್ ಸ್ವಾಹ. ಈ ಮಂತ್ರವನ್ನು ತಾವು 11 ಬಾರಿ ಜಪಿಸಬೇಕಾಗಿರ್ತದೆ. ಮಂತ್ರವನ್ನು ಡಿಸ್ಪ್ಲೇಯಲ್ಲಿ ಹಾಕಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮಂತ್ರವನ್ನು ಇನ್ನೊಮ್ಮೆ ಹೇಳ್ತೇನೆ. ಹ್ರೀಂ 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 ಸಬಲೆ ಹಲಿಬಲೆ ಕ್ಲೀಂ ಕೂಷ್ಮಾಂಡ ಹ್ರೀಂ ಕ್ಲೀಂ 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 ಫಟ್ ಸ್ವಾಹ. 11 ಬಾರಿ ಮಂತ್ರ ಜಪಿಸಿದ ಮೇಲೆ ಈ ಒಂದು ಬಲಗೈಯಲ್ಲಿರ್ತಕ್ಕಂತಹ ಮೊಟ್ಟೆಯನ್ನು ನೀವು ಈ ಹಾಲಿನಲ್ಲಿ ಹಾಕ್ಕೊಳ್ಬೇಕು. ಈ ಪಾತ್ರೆಯಲ್ಲಿ ನಾನು ಹಾಲನ್ನು ಸ್ವಲ್ಪ ಮಟ್ಟಿಗೆ ಹಾಕಿದ್ದೇನೆ. ನೀವು ಪಾತ್ರೆಯಲ್ಲಿ ಹಾಲನ್ನು ತುಂಬುವಾಗ ಮೊಟ್ಟೆ ಹಾಲಿನಲ್ಲಿ ಮುಳುಗುವ ರೀತಿಯಲ್ಲಿ ಹಾಲನ್ನು ತುಂಬಿಕೊಳ್ಬೇಕು. ಅಂದರೆ ಪಾತ್ರೆಯಲ್ಲಿ ಇನ್ನೂ ಸ್ವಲ್ಪ ಮಟ್ಟಿಗೆ ಹಾಲನ್ನು ತುಂಬಿಕೊಳ್ಬೇಕಾಗ್ತದೆ. ನಾನಿಲ್ಲಿ ನಿಮಗೆ ತೋರಿಸುವ ಉದ್ದೇಶಕ್ಕಾಗಿ ಸ್ವಲ್ಪ ಮಟ್ಟಿಗೆ ಹಾಲನ್ನು ತೆಗೆದುಕೊಂಡಿದ್ದೇನೆ. ಪಾತ್ರೆಯಲ್ಲಿ ಹಾಲು ಮೊಟ್ಟೆ ಮುಳುಗುವಷ್ಟಿರಬೇಕು. 11 ಬಾರಿ ಮಂತ್ರ ಜಪಿಸಿದ ನಂತರ ನಿಮ್ಮ ಕೈಯಲ್ಲಿರ್ತಕ್ಕಂತಹ ಮೊಟ್ಟೆಯನ್ನು ಈ ಹಾಲಿನ ಪಾತ್ರೆಯಲ್ಲಿ ಹಾಕ್ಕೊಳ್ಬೇಕು. ನಂತರ ಎರಡನೇ ಮೊಟ್ಟೆಯನ್ನು ಬಲಗೈಯಲ್ಲಿ ಹಿಡಿದು ಮೊದಲನೇ ರೀತಿ 11 ಬಾರಿ ಮಂತ್ರವನ್ನು ಜಪಿಸಿ ಈ ಮೊಟ್ಟೆಯನ್ನು ಸಹ ಹಾಲಿನ ಪಾತ್ರೆಯಲ್ಲಿ ಇಟ್ಕೊಳ್ಬೇಕು. ಎರಡನೇ ಮೊಟ್ಟೆಯನ್ನು ಸಹ ಹಾಲಿನ ಪಾತ್ರೆಯಲ್ಲಿ ಇಟ್ಕೊಳ್ಬೇಕು. ಕೊನೆಯದಾಗಿ ಮೂರನೇ ಮೊಟ್ಟೆಯನ್ನು ಬಲಗೈಯಲ್ಲಿ ಹಿಡಿದು ಹ್ರೀಂ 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 ಸಬಲೆ ಹಲಿಬಲೆ ಕ್ಲೀಂ ಕೂಷ್ಮಾಂಡ ಹ್ರೀಂ ಕ್ಲೀಂ ಕ್ಲೀಂ ಫಟ್ ಸ್ವಾಹ ಈ ರೀತಿ ಪ್ರತಿ ಮೊಟ್ಟೆಗೂ 11 ಬಾರಿಯಂತೆ ಮಂತ್ರವನ್ನು ಜಪಿಸಿದ ನಂತರ ಈ ಮೂರನೇ ಮೊಟ್ಟೆಯನ್ನು ಸಹ ನೀವು ಈ ಹಾಲಿನ ಪಾತ್ರೆಯಲ್ಲಿ ಹಾಕ್ಕೊಳ್ಬೇಕು. ನಾನು ಆಗಲೇ ಹೇಳಿದೆ, ಮೊಟ್ಟೆ ಮುಳುಗುವಷ್ಟು ಪಾತ್ರೆಯಲ್ಲಿ ಹಾಲಿರಬೇಕು. ನಾನೀಗ ಸದ್ಯಕ್ಕಿಲ್ಲಿ ನನಗೆ ಹಾಲು ಇಷ್ಟೇ ಇದ್ದಿದ್ದರಿಂದ ನಾನು ನಿಮಗೆ ತೋರಿಸಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಮೊಟ್ಟೆ ಮುಳುಗುವಷ್ಟು ಹಾಲನ್ನು ಪಾತ್ರೆಯಲ್ಲಿ ಹಾಕ್ಕೊಂಡಿರಬೇಕು. ಈ ಮಂತ್ರದಲ್ಲಿ ಯಾವುದೇ ವ್ಯಕ್ತಿಯ ಹೆಸರನ್ನು ಹೇಳುವ ಅಗತ್ಯವಿಲ್ಲ. ಯಾವ ವ್ಯಕ್ತಿ ಎಂದಾದರೆ ನಿಮಗೆ ಸಮಸ್ಯೆಯಾಗಿದೆಯೋ ಆ ವ್ಯಕ್ತಿಗೆ ಈ ತಂತ್ರ ಅನ್ವಯಿಸುತ್ತದೆ. ನಿಮ್ಮ ಮೇಲೆ ಕೆಡಕು ಮಾಡಿರುವಂತಹ ವ್ಯಕ್ತಿಗೆ ತಿರುಗೇಟು ಕೊಡುವಂತಹ ಅದ್ಭುತವಾದ ತಂತ್ರ ಇದಾಗಿದ್ದು, ಶೀಘ್ರ ಫಲಪ್ರದಾಯಕ ಮಂತ್ರದಿಂದ ಕೂಡಿದ ಉಪಾಯ. ಮಂತ್ರ ಪಠಣೆ ಸಮಾಪ್ತಿಯಾದ ನಂತರ ಈ ಪಾತ್ರೆಯನ್ನು ತೆಗೆದುಕೊಂಡು ಮನೆಯಿಂದ ಹೊರಬರಬೇಕು. ಮೂರು ರಸ್ತೆಗಳು ಕೂಡುವಂತಹ ಸ್ಥಳದಲ್ಲಿ ಈ ಪಾತ್ರೆಯಲ್ಲಿರ್ತಕ್ಕಂತಹ ಹಾಲನ್ನು ತೆಗೆದುಕೊಂಡು ವೃತ್ತಾಕಾರವಾಗಿ ಹಾಲನ್ನು ಚೆಲ್ಲಬೇಕು. ಮೊದಲಿಗೆ ಏನು ಹೇಳಿ, ಹಾಲನ್ನು ರೌಂಡ್ ಶೇಪಲ್ಲಿ ಆ ಮೂರು ರಸ್ತೆಗಳು ಸೇರ್ತಕ್ಕಂತಹ ಸ್ಥಳದಲ್ಲಿ ವೃತ್ತಾಕಾರದಲ್ಲಿ ಈ ಹಾಲನ್ನು ಚೆಲ್ಲಬೇಕು. ನಂತರ ಹಾಲಿನಿಂದ ಕೂಡಿದಂತಹ ಆ ವೃತ್ತಾಕಾರ ಏನು ನಾವು ಹಾಲಲ್ಲಿ ವೃತ್ತಾಕಾರವನ್ನು ಹಾಕಿದ್ದೇವೆ, ಆ ವೃತ್ತಾಕಾರದಲ್ಲಿ ಈ ಪಾತ್ರೆಯನ್ನು ಬಿಸಾಡಬೇಕು. ಪಾತ್ರೆಯನ್ನು ಯಾವುದೇ ಕಾರಣಕ್ಕೂ ನಾವು ನಮ್ಮ ಜೊತೆಲಿ ಹಿಂತಿರುಗಿ ತೆಗೆದುಕೊಂಡು ಬರಬಾರ್ದು. ಹಾಲಿನಿಂದ ವೃತ್ತಾಕಾರವನ್ನು ಮಾಡಿದ್ದೇವೆ, ಆ ಒಂದು ವೃತ್ತಾಕಾರದಲ್ಲಿ ಈ ಪಾತ್ರೆಯನ್ನು ಬಿಸಾಡಬೇಕು. ಮೊದಲೇ ಈ ಪಾತ್ರೆಯನ್ನು ಬಿಸಾಡುವ ಮೊದಲೇ ನೀವು ಇದರಲ್ಲಿರ್ತಕ್ಕಂತಹ ಮೊಟ್ಟೆಗಳನ್ನು ತೆಗೆದಿಟ್ಕೊಳ್ಳಿ. ಪಾತ್ರೆಯನ್ನು ವೃತ್ತದಲ್ಲಿ ಬಿಸಾಡುವ ಮೊದಲೇ ಈ ಮೊಟ್ಟೆಗಳನ್ನು ಕೈಗೆ ತೆಗೆದಿಟ್ಕೊಳ್ಳಿ. ನಂತರ ಏನು ಮಾಡಬೇಕು, ಈ ಮೊಟ್ಟೆಯನ್ನು ಆ ವೃತ್ತಾಕಾರದ ಮಧ್ಯಭಾಗದಲ್ಲಿ ಪಾತ್ರೆ ಹಾಕಿದ್ದೀವಲ್ವ ನಾವು, ಆ ಒಂದು ಹಾಲಲ್ಲಿ ಹಾಕಿರ್ತಕ್ಕಂತಹ ವೃತ್ತಾಕಾರದ ಮಧ್ಯದಲ್ಲಿ ಈ ಮೊಟ್ಟೆಗಳನ್ನು ಒಡೆದು ಹಾಕಬೇಕು. ಯಾವುದೇ ಕಾರಣಕ್ಕೂ ನೀವು ವೃತ್ತದಲ್ಲಿ ಆ ಸರ್ಕಲ್ ಏನು ಮಾಡಿದ್ದೇವೆ ಹಾಲಲ್ಲಿ, ಅದರಲ್ಲಿ ನಾವು ಪ್ರವೇಶ ಮಾಡಬಾರ್ದು. ವೃತ್ತದಿಂದ ಹೊರಭಾಗದಲ್ಲೇ ನಿಂತು ಮೊಟ್ಟೆಗಳನ್ನು ಒಂದೊಂದು ಹಾಕಿ ಒಡೆದು ಹಾಕಬೇಕು. ಆ ಒಂದು ಸರ್ಕಲಲ್ಲೇ ಈ ಮೂರು ಮೊಟ್ಟೆಯನ್ನು ಮತ್ತು ಈ ಪಾತ್ರೆಯನ್ನು ಹಾಕಿರಬೇಕು. ಮೊಟ್ಟೆಗಳನ್ನು ಆ ವೃತ್ತಾಕಾರದಲ್ಲಿ ಒಡೆದು ಹಾಕಬೇಕು. ವೃತ್ತದ ಹೊರಭಾಗದಲ್ಲೇ ನಿಂತು ಈ ಕಾರ್ಯವನ್ನು ಮಾಡಬೇಕಾಗಿರ್ತದೆ. ನಂತರ ಹಿಂತಿರುಗದೆ ಆ ಸ್ಥಳದಿಂದ ಮನೆಯನ್ನು ತಲುಪಬೇಕು. ಮನೆಯ ಹೊರಗಡೆಯೇ ಕೈಕಾಲು ತೊಳೆದು ಮನೆಯನ್ನು ಪ್ರವೇಶ ಮಾಡಿ. ಈ ಉಪಾಯ ಮಾಡೋದ್ರಿಂದ ನಿಮ್ಮ ಮೇಲೆ ಪ್ರಯೋಗಿಸಿರುವಂತಹ ಯಾವುದೇ ಮಾಟಮಂತ್ರಗಳು, ಕೆಟ್ಟ ಪ್ರಯೋಗಗಳಿಂದ ಹೊರಬರ್ತೀರಿ. ನಿಮ್ಮ ಮಾನಸಿಕ ಮತ್ತು ದೈಹಿಕ ಸಮಸ್ಯೆಗಳೆಲ್ಲವೂ ದೂರವಾಗ್ತವೆ.
ಯಾವ ವ್ಯಕ್ತಿಯಾದರೆ ನಿಮಗೆ ಈ ಸಮಸ್ಯೆಗಳನ್ನು ತಂದಿಟ್ಟಿರ್ತಾನೋ ಆ ವ್ಯಕ್ತಿಗೆ ಅವನು ಮಾಡಿರುವಂತಹ ಈ ಕಾರ್ಯಕ್ಕೆ ತಕ್ಕ ಫಲಿತವನ್ನು ಕಾಣ್ತಾನೆ. ವೀಕ್ಷಕರೇ, ಹೆಚ್ಚಿನ ತಂತ್ರವಿಧಾನಗಳನ್ನು ತಿಳಿದುಕೊಳ್ಳಲು ಈ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಈ ವಿಚಾರ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನಿಮಗೆ ತಿಳಿದಿರ್ತಕ್ಕಂತಹ ಸ್ನೇಹಿತರೊಂದಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.